ಆಯ್ತೇನೋ ಕಣಪ್ಪ ಎರ್ಗೆ ಮಗ ತಗೋ ಕೊಟ್ರು ಎಣ್ಣೆ ತವಡಕಲ್ಲ ಮಗ. ಪಾಪ ಪಾಪ ಹೋಗತ್ತಗೆ ಹೋಗು. ಪಾಪ ಪಾಪ ಅಲ್ಲ ಮಗ ಕೊಟ್ಬಿಡ್ಲ, ತಿರ್ಗಾ ಎಣ್ಣೆ ಹುಟ್ಟದೆ.
ಅವ್ವ ಯಾಕೋ ಮನ್ಸೆ ಬತ್ತಲ್ಲ ಕಣವ.
ಅದೇಕಪ್ಪ ರಾಮ ಕೊಟ್ಟು ಮಾತು ಮರ್ತ್ಬಿಟ್ಟ. ಕೊಡು ಮಗನೇ ಕೊಡು. ತಕಲ ತಕಲ ಗೊತ್ತಾಯ್ತದೆ ಇನ್ನು ಕೇಳ್ಗಿಲ್ಸ್ಕೊಂಡ್ರೆ ಕೊಟ್ಬಿಡ್ಲ ಓಲಿ. ಅದಕ್ಕೆ ಮಗ ಕರ್ಕೊಂಡು ಊರ ಇರ್ಬೇಡಿ, ತಗೊಂಡು ಹೊಂಟೋಗಿ ಕಣವ್ವ. ಬಾಬರ ಇನ್ನು ಕೊಪ್ಪಳು ಹೊಂಟೋಯ್ತೀವಿ, ಅಲ್ಲಿ ನಮಗೆ ಪರಿಚಯ ಇದ್ದವ್ರು ಅವರೇ, ಅಲ್ಲಿ ಹೊಂಟೋಯ್ತೀವಿ. ಮಗ ಬಂದು ಬೇಕಾರೆ ಆಗಾಗ ಬಂದು ನೋಡ್ಕೊಂಬ. ಕೊಡ್ರಿ ಅದಕ್ಕೆ ಕೊಡಿ. ಏಯ್ ಬಲೆ ಬಲೆ. ಬಾ ಬಾ ಬಾ. ಅಯ್ಯೋ ಅಯ್ಯೋ ಅಯ್ಯೋ, ಹೊಟ್ಟೆ ನೋವು ಹೊಟ್ಟೆ ನೋವು.
ಓ ಅದೇನು ನೋಡೋಗವ ನೋಡೋಗದೇನು ತಿರ್ಗಾ ಹೊಟ್ಟೆ ನೋವು ಅಂತವಳೆ.
ಯಾಕೆ ಲೇ ಯಾಕೆ? ಅದೇ ಹೊಟ್ಟೆ ನೋಯ್ತದೆ ಹೊಟ್ಟೆ ನೋಯ್ತದೆ, ಹೊಟ್ಟೆ ನೋವು ಹೊಟ್ಟೆ ನೋವು. ಆ ಗಂಡ್ಮಗ. ಓ ಅಲೋ ನೋಡಿಲಿ, ಗಂಡ್ಮಗ ಆಯ್ತು, ಗಂಡ್ಮಗ ಇನ್ನೊಂದು. ಪಾಪ ಪಾಪ ಹೆಂಗೋ ಕಲ ಹೆಂಗೋ ಬಿಡು, ದೇವ್ರು ಹೆಂಗೋ ನಿನ್ಗೆ ನೇ ಮಾಡಿಲ್ಲ ಕಲಮ್ಮ ಮಗ. ಹೆಂಗೋ ನಿನ್ ದಾನ ಧರ್ಮಕ್ಕೆ ನಿನ್ಗೂ ಮಗ ಕೊಟ್ಟ.
ಕಣವ ಗಂಡು ಮಗುವ ಹೆಂಗಾರೆ ಅಲ್ಲಿ ಕಣವ, ಪಾಪ ಮಗಿನ ಕೊಟ್ಟಿದ್ದು ಯಾಕೋ ನಂಗೆ ಭಾಳ ಹೊಟ್ಟೆ ಉರಿತದೆ.
ಮಗ ಯಾಕೆ ಹೊಟ್ಟೆ ಉರಿ ಮಾಡ್ಕೊಂಡು ಸುಮ್ಕಿರಪ್ಪ. ಯಾಕವ? ಅದೇ ಹೊಟ್ಟೆ ನೋವು ಹೊಟ್ಟೆ ನೋವು. ಆಯ್ತಾ ಆಯ್ತಾ ಪಾಪು ಪಾಪು ಇನ್ನೊಂದು ಪಾಪು ಆಯ್ತಾ ಆಯ್ತಾ ಇನ್ನೊಂದು ಪಾಪು ಒತ್ತು ಇನ್ನೊಂದು ಪಾಪು ಒತ್ತು, ಜಾಸ್ತಿ ಜಾಸ್ತಿ ಪಾಪು ಜಾಸ್ತಿ ಜಾಸ್ತಿ ಪಾಪು. ಇನ್ನೊಂದು ಮಗ ಹುಟ್ಟದಕ್ಕಲ್ಲ ಗಂಡು
ಆ ಅವೋ ಮೂರು ಮಕ್ಳ
ಕಲ, ಮೂರು ಮಕ್ಳು ಹುಟ್ಟವೆ ಮಗ. ಅವ್ಳು ಕೂಡ ಹೇಳ್ಬೇಡ, ಮೊದಲು ಹೆಣ್ಣು ಹುಟ್ಟಿರೋದ ಹೇಳ್ಬೇಡ, ಅವಳು ಗೊತ್ತಾಗಿಲ್ಲ ಅವಳಿ ಮಕ್ಳು ಹುಡ್ತೋ ಎರಡು ಅಂತ ಹೇಳ್ಬಿಡಕಾಯ್ತದೆ. ಹೆಂಗೋ ದೇವ್ರದಿಂದ ದೇವ್ರು ಒಳ್ಳೇದು ಮಾಡ್ತಕಲ್ಲ.
ಕಣವ, ಹೆಂಗಾರೆ ಅಲ್ಲಿ ಆ ಮಗ ಕೊಟ್ಬಿಟ್ರಲ್ಲ ಅದೇ ಬೇಜಾರು ಕಣವ.
ಏ ತಿಗ ಮುಚ್ಚ ಸುಮ್ ಕೂತ್ಕಲ್ಲ. ಈಗ ದೇವರು ಮೂರು ಎರಡು ಇನ್ನೂ ಎರಡು ಕೊಟ್ಟಿಲ್ವಾ ಹೆಚ್ಚಾಗೆ ತಕೋ, ಇವನೇ ಸಾಕು ಕಟ್ಟಾಗಿ ನೋಡ್ಲಾ. ಹೋಗಿ ನೋಡ್ಬೇಕು ಅಂದ್ರೆ ಹೋಗಿ ನೋಡ್ಕೊಂಡು ಬಾ, ಮಾತ್ರ ನಿನ್ನ ಹೆರ್ತಿಗೆ ಯಾವುದೇ ಕಾರಣಕ್ಕೂ ಗೊತ್ತಾಗದ್ ಬೇಡ. ಆಗ ಹೋಗಿ ನೀನು ಏನು ಮಾಡಬೇಕು ನಿನ್ನ ಮಗಳಿಗೆ ಮಾಡ್ಬಿಟ್ ಬಾ. ಬೇಡ ಅಂತ ಜರ ಏನು ತಗೊಂಡೋಗ್ಬೇಕು ಕೊಟ್ಬಿಟ್ಟು ಬಾ. ನೋಡ್ಕತ್ತಲ್ಲ ಬಿಡ್ಲ ಕೆಂಚಿ ಕೆಂಚಿ ನೋಡ್ಕೊಂಡು ಸಾಕ್ತಾಳೆ ಪಾಪ, ಅವಳಿಗೊಂದು ಆಸರೆ ಆದಂಗೆ ಆಯ್ತದೆ. ನಮ್ಮ ಕೋರ್ಕೆ ಬಂದಾರೆ ಮಗ, ನಾವು ಕೈ ಬಿಡ್ಬೇಡ್ದು ಕಲ. ನೋಡು ಈಗ ನಿಮ್ಮ ಅತ್ತೆ ಎಷ್ಟು ಖುಷಿಯಿಂದ ಮಗ ತಗೊಂಡೋದ್ಲು, ಸಾಕತ್ತಲ್ಲ ಅವಳು. ನಿನ್ನ ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಅಪ್ಪ ಪಾಪ ಕಕ್ಕ ಬರದ ಬಾ. ಎಲ್ಲಿ ಕರ್ಕೊಬರಕ್ ಹೋದಿಲ್ಲ ಇಲ್ಲಿ ನಿನ್ ತಮ್ದಿರ್ ತಕೋ ಕೋವ ಎರಡು ಪಾಪಗಳು ಇಲ್ಲಿ. ಅಲ್ಲಿ ಪಾಪ ಹೋಯ್ತು ಪಾಪ ಹೋಯ್ತು ಅಲ್ಲಿ. ಏ ಕ್ವಾ ಇಲ್ಲಿ ನೋಡಿಲಿ ಕೋವ ಕೊಯ್ಲಿ ಕೊಯ್ಲಿ ಎರಡು ಪಾಪಗಳು ಅಲ್ಲಿ ಪಾಪ ಹೋಯ್ತು ಅಲ್ಲಿ ಹೋಯ್ತು ಪಾಪ. ಅಪ್ಪ ಕಾಕ ಬರದ ಬಪ್ಪ ಪಾಪನ ಕಾಕ ಬರದ ಬಾ, ಅಲ್ಲಿ ಹೋಯ್ತು ಪಾಪ. ಮಗ ಕುಡಿಲಿ ಮುಗಿನ ತಕೊಂಡೋಗಿ ಮನಸ್ತೀನಿ. ಇವಳು ಕರ್ಕೊಂಡೋಗಿ ಅಡ್ಗೆನ ಮಾಡಲ್ಲ, ಅದನ್ನೇ ಹಿಡ್ಕೊಂಡು ಹಿಡ್ಕೊಂಡು ಕುತ್ಕೊಂಡಳು. ಕರ್ಕೊಂಡೋಲ್ಲ ಕರ್ಕೊಂಡೋಲ್ಲ.
ಮಗ ಬಾ ಬಾ ಹೋಗದ.
ಪಾಪ ಕಕ್ಕ ಬರದ ಬಾ ಅಪ್ಪ.
ಒಳಗಬೇಕನವ ಪಾಪಗಳು, ಎರಡು ಪಾಪಗಳು ತಮ್ಮ ಇದ್ದಿರು.
ಅವಮ್ಮ ತಕೊಂಡು ಹೊತ್ತು ಪಾಪನ ನಮ್ದ ಅಪ್ಪ ತಾಕ ಬರದ ಬಾಪ ಪಾಪನ ಅಪ್ಪ ಪಾಪನ ತಕೊಂಡು ಬರದ ಬಾ.
ಬಾ ಬಾ ಇಲ್ಲಿ ಅಂಗಡಿದಿಕ ಹೋಗಿ ಕರ್ಕೊಂಡು ಹೋಗ್ತೀನಿ ಬಾ ಇಲ್ಲಿ.
ಇಲ್ಲ ಪಾಪ ಕಕ್ಕ ಬರದ ಬಾ ನೀನು.
ಅಪ್ಪ ಪಾಪ ಕಕ್ಕ ಬರಲ್ಲ ಬಪ್ಪ, ನನ್ನ ಪಾಪನ ಕಕ್ಕ ಬರಲ್ಲ ಬಾ, ಆಟ ಬೇಕು.
ನೋಡಿ ಇಲ್ಲಿ ಇಲ್ಲಿ ಇಲ್ವಾ ಪಾಪಗಳು? ನಿನ್ನ ತಮ್ಮದಿರ ಅವ್ರೆ ಕಣವ ಆಟ ಆಡ್ಸವ.
ಬಾ, ಪಾಪ ಕಕ್ಕ ಬರದ ಬಾ.
ಅಯ್ಯೋ ಆಲ್ಗರಿದೆ, ಇದು ಮಾರ್ತ್ಕೊಳಕ್ಕೆ ಹೆಂಗಪ್ಪ ಮಾಡೋದು? ಅಲ್ಲಿ ತಿಳಿ ತಕೊಟ್ಟನ್ ಬಾ.
ಇಲ್ಲ ಬೇಡ, ಪಾಪ ಬೇಕು ಪಾಪ. ಅಲ್ಲಿ ಅದ್ದಿ ತಕ ಹೋಯ್ತು ಪಾಪನ, ನಮ್ದ ನಮ್ದು ಪಾಪ ಅದು.
ಅಯ್ಯೋ ನಮ್ದಲ್ಲ ಕಣವ, ನಮ್ದಲ್ಲ ಅದು ಪಾಪ, ಓ ಅವ್ರದ್ದು ಅವ್ರದ್ದು ಸುಮ್ಮನೆ ಮನ್ಸಾಗ ಕೊಟ್ಟಿದ್ದು.
ಅಪ್ಪ, ನಮ್ದು ಪಾಪದು, ನಮ್ಮನೆದು ಪಾಪ. ಅಪ್ಪ ಕಾಕ ಬರದ ಬಾಪ ಪಾಪನ.
ಬೈಲಿ ಬೈಲಿ ಬೈಲಿ, ನಿಂಗೆ ಗುಲಾಬಿ ಪಿ ತಕೊಟ್ಟನು ಬಾ, ಅಂಗಡಿ ತಕೋಗದ.
ಆ, ಮುಲ್ಲ ತಟ್ಟಿಯ ಅಪ್ಪ, ಇದು ಪುರಿ ಉಂಡೆ ತಕೋತೀಯ?
ಹ್ಞೂ ಹ್ಞೂ ಪುರಿ ಉಂಡೆ, ನಾಲ್ಕು ಪುರಿ ಉಂಡೆ ತಕೊಟ್ಟನು ಬಾ.
ಸರಿ, ಎತ್ಕೋ.
ಏ ಪುರಿ ಉಂಡೆ ತಕೊಟ್ಟನು ಬವ್ವ ಬಾ. ಅದು ನಮ್ಮ ಮಗ ಅಲ್ಲ ಕಣವ, ನಮ್ಮ ಪಾಪ ಅಲ್ಲ ಅದು, ನಮ್ಮ ಮಗ ಅಲ್ಲ ಕಣ್ ಮಗಳೇ. ನಿಂಗೆ ಪುರಿ ಉಂಡೆ ತಕೊಡೋಣ, ಪುರಿ ಉಂಡೆ ತಿನ್ಕೊಂಡು ಎಲ್ಲ ಮರ್ತ್ಕೊಬಿಡ್ಬೇಕು ಸರಿಯಾ?
ಆ, ಪಾಪು ಹೋಯ್ತು ಅದ್ದಿದ್ದತೆ.
ಅಯ್ಯೋ ಬಡ್ಡತದೆ, ಬಾ ಬಾ, ಪುರಿ ಉಂಡೆ ತಕೊಟ್ಟನ್ ತಿನ್ನುವೆ.
ಆಮೇಲೆ ಮಗ ಕೊಟ್ಮೇಲೆ ನನಗೂ ಭಾಳ ಬೇಜಾರಾಗೋಯ್ತು. ಅಯ್ಯೋ ಯಾಕಾರ ಕೊಟ್ನೋ ಅನ್ನಿಸ್ತು. ಆಮೇಲೆ ಇನ್ನೇನು ಮಾಡೀರಿ ಪಾಪ ಹೆಣ್ಣನ್ನ ನಮ್ಮ ಕೆಂಚಿನೇ ಅನ್ಸ್ಕೊಂಡ್ರೆ ನನಗೂ ಅಟುರಿ ಅದು. ಅದಲ್ದೇ ಇವಳಿಗೇನು ಇನ್ನೂ ಎರಡು ಮಕ್ಕಳು ಆದ್ವಲ್ಲ ಗಂಡೈಕ್ಳು, ಅಯ್ಯೋ ಅತ್ತಾಗೆ ಹೆಂಗೋ ಚೆನ್ನಾಗಿರಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಆಗೋದೆ. ಹೆಂಗೂ ನೋಡೋಕೆ ನನ್ನ ಮಗ್ಳಿಗೆ ಅನ್ಯಾಯ ಮಾಡ್ಬಿಟ್ನಲ್ಲ ನಾನು, ಹಿಂಗೆ ಕೊಟ್ಬಿಟ್ನಲ್ಲ, ನಮ್ಮ ಜೊತೆ ಬೆಳಿಬೇಕಾದ ಮಗ ಅಲ್ಲಿ ಬೆಳೀತದಲ್ಲ ಅಂದ್ಕೊಂಡು ಅದ್ರ ಮೇಲೆ ದಿಗ್ಲು ಜಾಸ್ತಿ. ಆಮೇಲೆ ಆರು ತಿಂಗಳು ಮೂರು ತಿಂಗಳಿಗೆ ಇವಳು ಸುಳ್ಳು ಹೇಳ್ಬಿಟ್ಟು ಹೇಳ್ಬಿಟ್ಟು ಓಟ್ ಬತ್ತಿದೆ.
ಅಯ್ಯೋ ಮುಂಡೆ ಮಗನೇ, ನನ್ನ ಮಗಳನ್ನ ನನ್ನ ದೂರ ಮಾಡ್ಬಿಟ್ಟಿದ್ದಲ್ಲ ನೀನು. ನನ್ನ ಕರ್ ಬಾಯಲ್ಲಿ ಮುಂಡಾಕ ನಿನ್ ತಿಥಿ ಮಾಡ ದರ್ದ್ರ ಮುಂಡೆ ಮಗನೇ. ಅದಕ್ಕೆ ಆಕೆ ಮುರ್ಕಾಯಿ ಹೋಯ್ತಿದ ಬೊಗಳುವೆ ನೀನು. ಇತ್ತೀಚೆಗಾರ ನನಗೆ ಹೇಳ್ಬೇಕು ನಾನು, ನೀನು ಹಿಂಗಾಗಿತ್ತು ಅಂತ ನನಗೆ ಹೇಳಿ ನೀವಲ್ಲ ನೀನು.
ಹೇಳಿದ್ರೆ ಬೊಯ್ತಿ ಅಂದ್ಬಿಟ್ಟು ಹೇಳ್ನಿಲ್ಲಕ್ಕ ಸುಮ್ಕಿರ್ಲ. ಈಗ ಏನಾಯಿತು, ಈಗ ಚೆನ್ನಾಗವಳ್ತಾನೆ.
ನನ್ನ ಮಗಿನ ನಾನು ನಿನ್ ದೂರ ಮಾಡ್ಬಿಟ್ಟಲ್ಲ, ನಿನ್ ತಿಥಿ ಮಾಡ. ಅಯ್ಯೋ ಸುಮ್ಮನಿರಕ ಆಯ್ತು, ಏನೋ ಆಯ್ತು ಸುಮ್ಕಿರು. ಈಗ ದೇವ್ರು ನಿನಗೂ ಮೋಸ ಮಾಡಿಲ್ಲ, ಅಣ್ಣಗೂ ಮೋಸ ಮಾಡಿಲ್ಲ. ಈಗ ಅಣ್ಣ ಏನೋ ನಿನಗೆ ಮೋಸ ಮಾಡಿದದ, ನೀನು ಅನ್ಕಡಿದೆ ಯಾರಿಗೋ ಹಂಗೋ ಅನಿಸ್ತು ಅಲ್ಲ. ನಿನ್ನಂಗೆ ಹಾಕಿದದ ಅಣ್ಣ ಯಾರು ಮದುವೆನೇ ಮಾಡ್ಕೊಂಡಿದ್ರು ಅವ ಅಣ್ಣಂಗೆ ಹುಟ್ಟಬೇಕು, ನಿನ್ನಂಗೆ ಹೆಂಗಾತದು ಅಂತ ಹಂಗೋ ಅನ್ಮಾನ ಬತ್ತು ನಮಗೆ. ಈಗ ಗೊತ್ತಾಯ್ತು. ಇವನೇನ್ ಸಾಮಾನ್ಯದ ಇವನು ಬಾಲ್ ಮುನ್ನಾಕ ಇವನೇನ್ ಸಾಮಾನ್ಯದ ಅನ್ಕೋಬೇಡಿ, ಭಾಳ ನೇ ಮೋಸ ಕಲ್ತವ್ನೆ. ಆಯ್ತು ಆಯ್ತು ಸುಮ್ಕಿರಿ ಜಯಕ, ಸುಮ್ಕಿರ ಆಯ್ತು. ಈಗೇನ್ ಸರಿಯಾಗಿ ಸುಮ್ಕಿರಿ ತಗೆ, ಹೆಂಗೋ ಬೀಗ್ ಬೀಗ್ರಿ ಆದ್ರಲ್ಲ ಇನ್ನೇನು. ಹಂಗಲ್ಲ ಕಣ್ರೋ, ಇಲ್ಲಿ ಗಂಟ್ಲು ನನ್ನ ಮಗಳನ್ನ ನಾನು ದೂರ ಮಾಡ್ಕೊಂಡಿದ್ನಲ್ಲ ನಾನು, ನನಗೆ ಹೆಂಗ ಅನ್ಸ್ಬೇಡ. ಈ ಮುಂಡ ಮಕ್ಳು ಹೇಳಕ್ಕಾರ ಹೇಳ್ಬೇಡ್ತ, ನನ್ಗೆ ಹಂಗೂ ಅನ್ಮಾನ್ ಬತ್ತು. ಹೆರಿಗೆ ಮೂರನೇ ಮೂರು ಸತಿ ಹೆರಿಗೆ ಆಯ್ತಿದ್ದೇನೆ, ಎಡೆ ಮಕ್ಳವೆಲ್ಲ ಅಂತ ಕೇಳಿದ್ಕೆ ಮೊದಲನೇ ಸತಿ ಹುಟ್ಟೆ ಇಲ್ಲ ಕಣಮಿ ಅಂತ ನಮ್ಮ ಅತ್ತೆ ಬಾಯ್ ಕಟ್ಬಿಟ್ಲು ಮುಂಡೆ, ದರ್ದ್ರ ಮುಂಡೆ ಬಾಯ್ ಕಟ್ಬಿಟ್ಟು ನಾನು ಮೋಸ ಮಾಡ್ಬಿಟ್ರಲ್ಲ, ನನ್ನ ಮಗಳಿಂದ ನನ್ನ ದೂರ ಮಾಡ್ಬಿಟ್ರಲ್ಲ. ಅಯ್ಯೋ ಏನೋ ಸುಮ್ಕಿರಿ ಆಯ್ತು, ಸುಮ್ಕಿರಿ ಬಿತ್ತೇಮ, ಬೇಜಾರು ಮಾಡ್ಕೋಬೇಡಿ, ಆಯ್ತು ಸುಮ್ಕಿರಿ.
ಈಗ ನಾನು ಮದುವೆ ಆಗ್ಬಿಟ್ಟು ಹೋಗಿದ್ನ ಸುಮ್ಕಿರ್ಲೆ.
ನಿನಗೇನು ಅನ್ಯಾಯ ಮೋಸ ಮಾಡಿದೆ ನಾನು? ಈಗೇನು ನನ್ನ ಮಗಳನ್ನ ನಾನು ನೋಡ್ಕೊತಿತ್ತಿಲ್ವಾ? ಹೋಗಿ ಬಂದು ನೋಡ್ಕೊತಿದ್ದಕ್ಕ ಸುಮ್ಕಿರು.
ಹ್ಞೂ ನೋಡ್ಕತ್ತಿದೆ, ನೀನು ನೋಡ್ಕತ್ತಿದೆ, ನೀನೇನು ಹೋಗಿ ಬಂದು ನೋಡ್ಕತ್ತಿದೆ. ನನಗೆ ನನಗೆ ಮೋಸ ಮಾಡ್ದಲ್ಲ ನೀನು. ಒಂಬತ್ತು ತಿಂಗಳು ಎತ್ತಿ ಒತ್ತಿ ಸಾಕಿರೋ ಮಗಳನ್ನ ದೂರ ಮಾಡ್ದಲ್ಲ ನೀನು, ಉದ್ಧಾರ ಅದಿ ನೀನು. ಓ ಈಗ ಸುಮ್ಕಿರಿ, ಈಗ ಆಯ್ತಲ್ಲ ಆಯ್ತಲ್ಲ, ನೀನು ಸುಮ್ಕಿರಿ ನೆಮ್ಮದಿಯಾಗಿ. ಇನ್ಮೇಲೆ ನಿಮ್ಮ ಮಗಳ ನೀವು ನೋಡ್ಕೊಂಡು ಬಾವನ್ಸ್ಕೊಂಡು ಇರೀರಿ, ಸುಮ್ಕಿರಿ. ನನ್ನ ನೋಡಿದ ತಕ್ಷಣ ಕಳ್ಳು ಚುರ್ಕೊಂಡ್ಬಿಡ್ತು ಕನಕ ನನ್ನ ಮಗಿನ. ನಾನು ಅದಕ್ಕೆ ನಾನು ಇವನ್ನ ಫೋನ್ ಮಾಡಿ ಕರ್ಸಿದ್ದು ನಾನು, ಗೊತ್ತಲ್ಲ ನಿಜ ಗೊತ್ತಲ್ಲ ಅಂದ್ಬಿಟ್ಟು ನನ್ನ ಮಗಿನ ನಾನು ದೂರ ಮಾಡ್ಬಿಟ್ನಲ್ಲ ಇವನು. ಈಗ ಹೆಂಗೋ ಒಳ್ಳೇದಾಯ್ತಲ್ಲ, ಸುಮ್ಕಿರಿ, ತಲೆ ಕೆಸ್ಕೊಂಡಿರಿ. ಬಿಕ್ಕಮ್ಮ ಫೋನ್ ಮಾಡಿ ಹೆಂಗೆ ಬರ್ಲಿ, ಫೋನ್ ಮಾಡಿ ನನ್ನ ಮಗಳು ಬರ್ಲಿ, ಫೋನ್ ಮಾಡಿ.
ಆಯಿತು ಸುಮ್ಕಿರ್ಲೆ, ಸುಮ್ಕಿರು ಆಯಿತು.
ಅಯ್ಯೋ ನನ್ನ ಮಗ ಹೇಳ್ತು ಕನಕ, ಕೆಂಪಿ ಹೇಳದ್ಲು ಎರ್ಗೆಲ್ಲ ಆಗಿ ತಂದೆ ಮನ್ಸದ ಮೇಲೆ ಇನ್ನೊಂದು ಪಾಪ ಕರ್ಕೊಂಡೋದ್ರು, ಇನ್ನೊಂದು ಪಾಪನ ಕರ್ಕೊ ಹೋದ್ರು ಅಂತ ಒಸಿ ಹೇಳಲಿಲ್ಲ. ನಾನು ಏನೋ ಹೇಳ್ತದೆ ಏನೋ ಹೇಳ್ತದೆ ಕೊದ್ಲಿಸ್ಕೊಂಡು ಏನೋ ಹೇಳ್ತದೆ ಅನ್ಕೊಂಡು ನಾನು ಸುಮ್ಮನದೆ. ನನ್ನ ಮಗ ಒಸಿ ಹೇಳಲಿಲ್ಲ. ನನ್ನ ಬಾಕಲ್ದಿಕ ಎಳ್ಕೊಂಡು ಎಳ್ಕೊಂಡು ಹೋಗೋದು, ಪಾಪ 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 ಹೋಯ್ತು ಪಾಪ ಹೋಯ್ತು ಅನ್ಕೊಂಡು. ಅಷ್ಟೊತ್ತು ನಮ್ಮ ಮಾತು ಮುಂಡೆ ಬಂದು ಬಾಯ್ ಬಾಯ್ ಮಿಕ್ಕೆ ಹೊಡ್ಕೊಂಡು ಕರ್ಕೊಂಡು ಹೋದ್ಲು. ಕೊಡಿ ಬಾ ಅಂತಿತ್ತವ, ಏನು ಇಲ್ಲಿ ಮಾಡ್ತಾಯಿದ್ದಿ ಬಾ ಅಂದ್ಬಿಟ್ಟು ಎಳ್ಕೊಂಬಿಟ್ಟೋದ್ಲು. ನನ್ನ ಮಗಿಗೆ ಅದು ಏನು ಮಂಗ್ ತೋರ್ಸಿದ್ರು ಏನಾದ್ರು ಸುದ್ದಿ ಮಾತಾಡ್ನೇ ಇಲ್ಲ. ಅಯ್ಯೋ ನನ್ನ ಮಗಳು ಹೇಳದ್ಲು ಕಣವ, ನನ್ನ ಮಗಳು ಹೇಳದ್ಲು ಕೆಂಪಿ. ನೋಡಿ ಬಿತ್ತಮ್ಮ, ಒಂದು ಉಳ್ ಕಡೆ ಅಲ್ಲಾಡ್ಬೇಕಾದ್ರು ಆ ಭಗವಂತನ ಇಚ್ಛೆ ಇದ್ರೆ ಏನು ನಿಮ್ಮ ಮಗಳು ಅವ್ರ ಮನೆ ಬೆಳಿಬೇಕು, ಆ ತಾಯಿಗೆ ಮಗಳಾಗಿರ್ಬೇಕು ಅನ್ನೋದು ಆ ಭಗವಂತ ಬರ್ದಾನೆ. ಅದನ್ನ ಯಾರಿಂದ ತಪ್ಸಕ್ಕದು? ಈಗ ನೀವು ನಿಮ್ಮ ನಿಮ್ಮ ಮಗ ಕತ್ ಕೊಡಕ್ಕೆ ಹೋದ್ರು, ಈಗ ನಿಮಗೆ ಇನ್ನೂ ಎರಡು ಮಕ್ಳಾಗ್ನಿಲ್ವಾ? ಸುಮ್ಕಿರಿ, ಯತ್ನೆ ಮಾಡಿಬಿಡಿ, ಸುಮ್ಕಿರಿ ಬಿತ್ತಮ್ಮ, ಎಲ್ಲ ಸರಿ ಆಯ್ತಲ್ಲ. ಹೆಂಗೋ ಇನ್ಮೇಲಾರಿ ನಿಮ್ಮ ಮಗಳನ್ನ ಕರ್ದಿ ಭಾವನ್ಸ್ಕೊಂಡು ಚೆನ್ನಾಗಿ ನೋಡ್ಕೊಳ್ಳಿ, ಸುಮ್ಕಿರಿ, ಯತ್ನೆ ಮಾಡಬೇಡಿ ನೀವು. ಬೇಜಾರು ಮಾಡ್ಕೊಳ್ಳೋದು ಬೇಡ, ಅಣ್ಣಂಗೆ ಬೈಯೋದು ಬೇಡ, ಆಡೋದು ಬೇಡ. ಆಗಿದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡು ಸುಮ್ಮನೆ ಇರೋದು ಕಲೀರಿ ನೀವು. ಯಾವುದೇ ಕಾರಣಕ್ಕೂ ನಾನು ಇವನ್ ಸಂಸಾಗಿಲ್ಲ, ನಾನು ನನ್ನ ಮಗಿನ ನಾನು ದೂರ ಮಾಡ ಇವನ್ ಸಂಸ್ಬೇಕ ಇವನ್ನ. ಥೂ, ಹಂಗೆ ಇದ್ರು ನಾನು ಇವನ್ನ ನಾನು ಸಂಸಕ್ಕಿಲ್ಲ ಕನಕ. ನಾನು ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.